ಡಾರ್ಕ್ ಬ್ಲೂ ಹಾಕೋದ್ರಿಂದ ಮೋಷನ್ನು ಬೇಗ ಆಗತ್ತೆ.
ಡೈಲಿ.
ಕೆಲವರು ಅರ್ಧ ಗಂಟೆ ಗಂಟೆ ಕೂತ್ಕೋತಿರ್ತಾರೆ, ಈ ಕಲರ್ ಹಾಕಿದ್ರೆ ಹಿಂಗೋಗಿ ಹಿಂಗೆ ಬರ್ತೀರ.
ಹ್ಞೂ ಹ್ಞೂ ನಿಮಗೆ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಬೇಕು ಅಂತಂದರೆ ನಿಮಗೆ ಅದು colourtherapy ಅನ್ನುವಂಥ ಪುಸ್ತಕ ಸಿಗುತ್ತೆ. ಅದು ಇಂಗ್ಲೀಷ್ ಮತ್ತು ಕನ್ನಡ ಮೀಡಿಯಮಲ್ಲಿ ಎರಡೂ ಕೂಡ ಇದೆ. ನೀವು ಅದನ್ನು ಕೂಡ ತರಿಸ್ಕೊಳ್ಬಹುದು.
ಮೋಷನ್ ಆಗಿಲ್ಲ ಅಂದರೆ ಕೆಲವರಿಗೆ ಮೋಷನ್ ಗಟ್ಟಿಯಾಗಿ ಆಗಲ್ಲ, ಇನ್ನು ಕೆಲವರಿಗೆ ಗಟ್ಟಿ ಏನಿರಲ್ಲ, ಬಟ್ ಅದು ಆಗ್ತಿರಲ್ಲ, ಕಾನ್ಸ್ಟಿಪೇಷನ್ ಎರಡು ಥರ ಇರುತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಸೊ ಎರಡು ಕಲರ್ ಯೂಸ್ ಮಾಡ್ತೀವಿ.
ಹ್ಞೂ
ಮೋಷನ್ ಬೇಗ ಆಗೋದಕ್ಕೆ dark blue, ಮೋಷನ್ ಸ್ಮೂತ್ ಆಗೋದಕ್ಕೆ ಗ್ರೀನ್.
dark blue. ಹಾಂ, ಓಕೆ. ಹ್ಞೂ ಹ್ಞೂ
ಓಕೆ, ಫಾರ್ ಎಕ್ಸಾಂಪಲು ನಿಮಗೆ ಮೋಷನ್ ಏನು ಗಟ್ಟಿ ಆಗ್ತಾ ಇಲ್ಲ, ಬಟ್ ಅದು
ಬರ್ತಾ ಇಲ್ಲ.
ಬರ್ತಾ ಇಲ್ಲ, ಕಾನ್ಸ್ಟಿಪೇಟೆಡ್ ಕಾನ್ಸ್ಟಿಪೇಟೆಡ್ ಅದಕ್ಕೆ ನೀವು ಎಡಗೈ ಹೆಬ್ಬೆರಳು ಈ ಬುಡಕ್ಕೆ just dark blue colour ring ಹಾಕಿ.
ಎರಡು ದಿನ ಮೂರು ದಿನ ಆದರೂ ಬರ್ತಾ ಇಲ್ಲ. ಹ್ಞೂ ಓ okay. ಹಾಂ
ನೀವು ಎರಡು ಮೂರು ದಿನ ಹಾಕೋದ್ರೊಳಗಡೆ ನಿಮಗೆ ಡಾರ್ಕ್ ಬ್ಲೂ ಹಾಕೋದ್ರಿಂದ ಮೋಷನ್ನು ಬೇಗ ಆಗತ್ತೆ.
ಹಾಂ ಡೈಲಿ.
ಕೆಲವರು ಅರ್ಧ ಗಂಟೆ ಗಂಟೆ ಕೂತ್ಕೋತಿರ್ತಾರೆ, ಈ ಕಲರ್ ಹಾಕಿದ್ರೆ ಹಿಂಗೋಗಿ ಹಿಂಗೆ ಬರ್ತೀರ,
ಹ್ಞೂ ಹ್ಞೂ ಡೈಲಿನೂ ಆಗುತ್ತೆ.
ಡೈಲಿನೂ ಆಗುತ್ತೆ.
ಓಕೆ, ಸೊ ಡಾರ್ಕ್ ಬ್ಲೂನ ಈ ಹೆಬ್ಬೆರಳೇನಿದೆ, ಹೆಬ್ಬೆರಳು ಸುತ್ತ ಒಂದು ರಿಂಗ್ ಥರ ಹಿಂಗೆ ಹಾಕೋ ಹಾಕಿದ್ರೆ ಯಾರು ಎರಡು ಮೂರು ದಿನ ಆದಮೇಲೆ ಮೋಷನ್ಗೆ ಹೋಗ್ತಾರೆ ಅವರು ಡೈಲಿ ಒಂದೊಂದ್ಸಲ ನೀಟಾಗಿ ಹೋಗ್ತಾರೆ, ಸ್ಮೂತಾಗಿ ಹೋಗ್ತಾರೆ ಅನ್ನುವಂಥದ್ದು.
ಸ್ಮೂತ್ ಮಾಡೋದಕ್ಕೆ ಒಂದು ಕಲರ್ ಇದೆ.
ಹೌದಾ?
ಇದು ಮೋಷನ್ ಹೋಗುತ್ತೆ ಹೋಗುತ್ತೆ ಮೋಷನ್ ಏನಾದ್ರು ಗಟ್ಟಿ ಆಗಿದ್ರೆ ಎಡಗೈ ಬಲಗೈ ಕಿರುಬೆರಳು, ಬಲಗೈ ಕಿರುಬೆರಳು ಮೊದಲನೇ ಜಾಯಿಂಟಿಗೆ ನೀವು ಗ್ರೀನ್ ಕಲರ್ ಹಾಕಿ,
ಮೋಷನ್ ಹೋಗೋದಕ್ಕೆ. ಹಾಂ ಹಾಂ ಈ ಹಾಂ ಕಿರುಬೆರಳು. ಹ್ಞೂ green.
Dark green colour. ಇದು ಮೋಷನ್ನ ತೆಳು ಮಾಡುತ್ತೆ ಗಟ್ಟಿಯಾಗಿದ್ರೆ.
ಹ್ಞೂ ಓಕೆ, ಗಟ್ಟಿಯಾದರೆ ತೆಳು ತೆಳು ಮಾಡುತ್ತೆ, ಇರೋದನ್ನ ಖಾಲಿ ಮಾಡುತ್ತೆ.
ಅದು ಈ ಇದು ಜಲತತ್ವದ ಸಂಕೇತ, ಸ್ಮೂತ್ ಮಾಡುತ್ತೆ.
ಹಾಂ ಹಾಂ ಹ್ಞೂ
ಈ ಡಾರ್ಕ್ ಬ್ಲೂ ಇದೆ ಅಲ್ವಾ, ವಾಯು ಸಂಕೇತ.
ಹ್ಞೂ
ವಾಯು ಗುಣ ಏನಂದ್ರೆ ಚಲನೆ.
ಹ್ಞೂ ಹ್ಞೂ ಮೂಮೆಂಟ್ ಇದೆ.
ಇವಾಗ ಯಾರಿಗೆ ಕಾನ್ಸ್ಟಿಪೇಷನ್ ಇರುತ್ತೆ, ಮೋಷನ್ ಹೋಗ್ತಿರಲ್ಲ, ಚಲನಾ ಶಕ್ತಿ ಇರಲ್ಲ.
ಕರೆಕ್ಟ್ ಕರೆಕ್ಟ್. ಹಾಂ, ಚಲನ ಶಕ್ತಿ. ಹಾಂ,
ಆ ಚಲನಾ ಶಕ್ತಿ ತುಂಬೋದು dark blue.
Dark blue. S, ಈಗ ಟ್ರಾಫಿಕಲ್ಲಿ ನಿಂತ್ಕೊಂಡಾಗ ಗ್ರೀನ್ ಸಿಗ್ನಲ್ ನೋಡಿದ ತಕ್ಷಣ ಹೋಗ್ತೀವಿ ಗೊತ್ತಾ, ಮೂವ್ಮೆಂಟ್ ಆಗ್ತೀವಿ ಗೊತ್ತಾ? ಸೊ ಹಾಗೆ ಒಂದು ಗ್ರೀನು. ಎನಿವೇಸ್, ಮತ್ತೆ ಡಾಕ್ಟರ್ ಬಸವರಾಜ್ ಜೊತೆ ಮಾತುಕತೆ ಮುಂದುವರಿಯುತ್ತೆ. ನೆಕ್ಸ್ಟ್ ಎಪಿಸೋಡ್ಲಿ ನೋಡೋಣ ಯಾವ ಸಮಸ್ಯೆ ಬಗ್ಗೆ ಮತ್ತೆ ಮಾತಾಡೋಣ.
ಇದು wrightnews.